ಅಕ್ಕ, ನೀವೆಲ್ಲ ಹಳೆ ದೋಸ್ತುಗಳೆಲ್ಲ ಒಂದಾಗ್ತಾರೆ ಅಂದ್ರೆ ಸಿದ್ದರಾಮಯ್ಯ ಜೊತೆ ಹೋಗೋ ಮನಸ್ಥಿತಿಯಲ್ಲಿ ಇದ್ದೀರಾ?
ಅಂಥದ್ದೇನು ಚರ್ಚೆನೇ ಇಲ್ಲ. ಸಿದ್ದರಾಮಯ್ಯನವ್ರ ಜೊತೆಯಲ್ಲಿ ಚೆನ್ನಾಗಿದ್ದೇನೆ ನಾನು, ಮಾತಾಡ್ತಾ ಇರ್ತೀವಿ. ಅಂದಾಕ್ಷಣಕ್ಕೆ ನಾನು congress ಸಿಗೆ ಸೇರ್ತಾ ಇದ್ದೀನಿ ನನ್ನ ಲೆಕ್ಕ ಅಲ್ಲ. ಈ ಮೂಡಾದ ಬಗ್ಗೆ ಒಂದು ಪ್ರಸ್ತಾಪ ಬಂತು, ಅದು ಹಗರಣ ಅಲ್ಲ. ಬಿ ಜೆ ಪಿಯವರೇ ಸೈಟ್ ಕೊಟ್ಬಿಟ್ಟು ತಪ್ಪೇನು ಮಾಡಿದಂದ್ರೆ ಅವತ್ತು ಕೊಟ್ಟ ದಿವಸ ಯವ್ ಇದನ್ನು ತೊಗೊಂಡೋಗ್ರೆ ಜಾಗ ನಂದಿದ್ರೆ ನನಗೆ ಕೊಡಿಲ್ದ್ರೆ ನೀವು ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟಿದ್ರೆ ಮುಗ್ದೇ ಹೋಗಿತ್ತಿದು. ಆದರೆ ಅದನ್ನು ಹಿಂಗೆ ಬಿ ಜೆ ಪಿಯವರು ಬೆಳೆಸ್ತಾ, ಯಾಕಂದ್ರೆ ಬಿ ಜೆ ಪಿಯವ್ರ ಹತ್ರ ಸಬ್ಜೆಕ್ಟ್ ಮ್ಯಾಟ್ರ್ ಇಲ್ಲ. ಅವರು ಗೋ ಗೋ ಆಯಿತು, ಹಿಜಾಬ್ ಆಯಿತು, ಎಲ್ಲ ಆಗಿ ಕೊನೆಗೆ ಮೂಡ ಆಯಿತು. ಅದು ಏನು ಸಿಗದೆ ಇದ್ದಕ್ಕೆ ವಕ್ಫು ಅಂತ ತಿಳ್ಕೊಂಡವ್ರೆ. ಅವರಿಗೆ ಪಾಪ ಇನ್ನು ಜೆ ಡಿ ಎಸ್ ಸೇರಿದ ಮೇಲೆ ಇವ್ರ ಜೊತೆಗೆ ಸೇರಿ ಜೆ ಡಿ ಎಸ್ನವ್ರಿಗೆ ಸತ್ ಕೆಟ್ಟರು, ಬಿ ಜೆ ಪಿ ಜೊತೆ ಇವ್ರು ಕೆಟ್ಟರು. ಪರಸ್ಪರ ಈಗ ಅವ್ರು ಮುಂದೆ ಏನು ಮಾಡ್ತಾರೋ, ಈ ಮೈತ್ರಿ ಇಟ್ಕೋತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ. ಈಗ ಬಸ್ ಸ್ಟ್ಯಾಂಡ್ ಬಸವಿ ಪರಿಸ್ಥಿತಿ ಆಗಿದೆ ಜೆ ಡಿ ಎಸ್ದು. ಆಯಿತು, ಲವ್ ಮಾಡಿದ್ರು, ಬಸ್ ಸ್ಟ್ಯಾಂಡ್ದಾಗ ಬಿಟ್ಟರು.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.